ಅಕ್ಕ, ಒಂದ್ ನಿಮಿಷ ಅಕ್ಕ. ನಿಮ್ಮ ಹೆಸರು ಅಶ್ವಿನಿ ಅಲ್ವಾ?
ಅಲ್ಲಿಬ್ರು ಹುಡುಗರು ನಿಮ್ನ ಫಾಲೋ ಮಾಡ್ತಾರಲ್ವಾ, ಅವರು ನಿಮ್ ಬಗ್ಗೆ ಏನೇನೋ ಮಾತಾಡ್ತಿದ್ರು.
ಓ, ಅವ್ರು ಫಾಲೋ ಮಾಡ್ತಿರೋ ವಿಷಯ ನಿಮ್ಗೂ ಗೊತ್ತಿದ್ಯಾ? ಅದಕ್ಕೆ ನಾನು ಇವತ್ತು ಈ ರೋಡಲ್ಲಿ ಬಂದಿರೋದು. ಎರಡು ದಿನದಿಂದ ಅವ್ರ ಕಾಟ ತೀರಾ ಜಾಸ್ತಿ ಆಗಿದೆ. ಹತ್ರ ಬಂದ್ರೆ ಏನೇನೋ ಕೌಂಟ್ರ್ ಹೊಡಿತಾರೆ. ಅಮ್ಮನ್ ಗೊತ್ತಾದ್ರೆ ಈ ವಿಷಯ ಬೈತಾರೆ. ಬನ್ನಿ ಬನ್ನಿ ಈ ಕಡೆ. ಈಗ ಹೇಳಿ.
ಮನೆಯವ್ರಿಗೆ ವಿಷಯ ತಿಳಿಸಿ ಚಪ್ಲಿ ಬಾರಿಸಿ, ಆಗ್ಲಾದ್ರೂ ಬುದ್ಧಿ ಬರುತ್ತೆ. ಏನ್ ಹೆಣ್ಮಕ್ಳು ರೋಡಲ್ಲಿ ಓಡಾಡಂಗೆ ಇಲ್ವಾ? ಇವತ್ ನೀವು, ನಾಳೆ ನಾವು.
ಅಯ್ಯೋ, ಮನೇಲಿ ಹೇಳಿದ್ರೆ ಪ್ರಾಬ್ಲಮ್ ಆಗುತ್ತೆ, ಹೆದರ್ತಾರೆ. ಅಮ್ಮ ಮೊದ್ಲೇ ಹೇಳಿದಾಳೆ, ಆ ಕಡೆ ರೋಡಲ್ಲೆಲ್ಲ ಓಡಾಡ್ಬೇಡ, ಹುಡುಗರು ಕಾಟ ಕೊಡ್ತಾರಂತ. ಆ ಹುಡುಗರು ಇದಕ್ಕಿಂತ ಮೊದ್ಲು ಎಷ್ಟೊಂದ್ ಜನ ಹುಡುಗಿರ್ಗೆ ತೊಂದರೆ ಕೊಟ್ಟಿದ್ದಾರಂತೆ. ಕೆಲವು ಹುಡುಗಿರ್ದು ಫೋಟೋ ತೆಗೆದು ಬ್ಲಾಕ್ ಮೇಲ್ ಕೂಡ ಮಾಡ್ತಿದ್ರಂತೆ.
ಹ್ಞೂ ಹೌದು ಹೌದು ಕಣೆ, ಕರೆಕ್ಟು. ನಾವು ಬರ್ಬೇಕಾದ್ರೆ ಫೋನ್ ಎತ್ಕೊಂಡು ಫೋಟೋ ತೆಗಿತಿದ್ದ ಅನ್ಕೊಂಡೆ ಅವನೇನೋ ಮಾಡ್ತಿದ್ದಾನೆ ಅಂತ.
ಅಯ್ಯೋ, ಅವ್ರು ಚಿಕ್ಕೋರು ದೊಡ್ಡೋರು ಅಂತ ನೋಡಲ್ವಂತೆ. ಒಟ್ನಲ್ಲಿ ಅವ್ರು ಟಾರ್ಚರ್ ಕೊಡೋದೇ ಅವ್ರ ಕೆಲ್ಸ. ಅದ್ ಸರಿ, ನೀವಿಬ್ರು ಏನೋ ಹೇಳ್ತಿದ್ರಿ, ಅವರು ನನ್ ಬಗ್ಗೆ ಮಾತಾಡ್ತಿದ್ದಾರೆ ಅಂತ. ನಿಮ್ಗೆ ಗೊತ್ತು?
ಒಬ್ಬ ಅಂತಿದ್ದ ಅಕ್ಕ, ಅಶ್ವಿನಿ ಎಲ್ಲೋ ನಿನ್ ಫ್ರೆಂಡ್ ಬರ್ಲೇ ಇಲ್ವಲ್ಲ ಅಂತ ವ್ಯಾಲೆಂಟೈನ್ಸ್ ಡೇ ದಿನ ರೋಸ್ ಕೊಡು ಅಂತಿದ್ದ. ಇನ್ನೊಬ್ಬ ಅಂತಿದ್ದ ಮಾತಾಡ್ಸಿ ಫ್ರೆಂಡ್ ಮಾಡ್ಕೊಳ್ಳೋಣ ಅಂತ.
At least S S L C complete ಮಾಡ್ಕೊಳ್ಳಿ ಅಂತ ಅಂತಿದ್ದ.
ಹೌದಾ? ಹ್ಮ್ ಲೋಫರ್ಗಳು. ಇನ್ ಮುಂದೆ ನಾನು ಆ ಕಡೆ ಓಡಾಡೋದೇ ಇಲ್ಲ. ದುಡ್ಡು ಖರ್ಚಾದ್ರೂ ಪರವಾಗಿಲ್ಲ, ಇನ್ ಮುಂದೆ ಆಟೋದಲ್ಲೇ ಓಡಾಡ್ತೀನಿ. ಇನ್ನೇನ್ ಹೇಳಿದ್ರು?
ಇನ್ನು ಏನೇನೋ ಹೇಳಿದ್ರು. ನಾಳೆ ನೀವ್ ಸಿಕ್ಕಿದ್ರೆ ರೋಸ್ ಕೊಡ್ತಾರಂತೆ. ಅಷ್ಟೊತ್ತಿಗೆ ಇವಳು ಅಹ್ ಅಂತ ಕೆಮ್ಮಿದ್ಲು, ಸೈಲೆಂಟ್ ಆಗೋದ್ರು. ಇವಳು ಗುರಾಯಿಸಿ ನೋಡ್ತಿದ್ಲು.
ಅದಕ್ಕೆ ಅವ್ರ ಫೋಟೋ ತೆಗ್ದಿದ್ದು. ಈಗ ನಾನು ಹೋಗಿ ಏನಾದ್ರು ಕೇಳಿದ್ರೆ ಅವ್ರು ನಿಮ್ಮ ಮೇಲೆ ಸೇಡ್ ತೀರಿಸ್ಕೊಳ್ತಾರೆ. ಕಂಪ್ಲೇಂಟ್ ಕೊಟ್ರೆ ಎರಡ್ ದಿವಸದಲ್ಲಿ ಬಿಟ್ಕೊಂಡು ವಾಪಸ್ ಬಂದ್ಬಿಡ್ತಾರೆ. ಸ್ಟೇಷನ್ ವರ್ಗೂ ಹೋಗ್ ಬಂದಿದೀವಲ್ಲ ಅಂತ ಇನ್ನೂ ಜಾಸ್ತಿ ಮಾಡ್ತಾರೆ. ಅದಕ್ಕೆ ಅವ್ರಿಂದ ನಾನು ದೂರ ಇರೋದು. ಪ್ಲೀಸ್ ಅಮ್ಮನ ಹತ್ರ ಮಾತ್ರ ಹೇಳ್ಬೇಡಿ, ನಮ್ಮಿಂದ ಮನೆಯವ್ರಿಗೂ ಚಿಂತೆ.
ಅಕ್ಕ, ಯಾವ ಕಾಲದಲ್ಲಿ ಇದ್ದೀರಾ? ನಾವ್ ತಪ್ಪು ಮಾಡಿದ್ರೆ ಮಾತ್ರ ಎದುರು, ಇಲ್ಲಾಂದ್ರೆ ಯಾರನ್ನು ಬಿಡ್ಬಾರ್ದು. ಹೀಗೆ ಸುಮ್ನಿದ್ರೆ ಮುಂದಕ್ಕೆ ಹೆಣ್ಮಕ್ಳ ಗತಿ ಏನು? ಅವ್ರ ಮನೇಲಿ ಹೆಣ್ಮಕ್ಳು ಇರ್ತಾರೆ ತಾನೇ? ಅವ್ರಿಗೂ ಯಾರು ಟಾರ್ಚರ್ ಕೊಟ್ರೆ?
ಅಂಥವ್ರ ಮನೇಲಿ ಹೆಣ್ಮಕ್ಳು ಇದ್ರು ಅಷ್ಟೇ, ಬಿಟ್ರು ಅಷ್ಟೇ, ಅವ್ರ ಬುದ್ಧಿ ಅವ್ರು ಬಿಡಲ್ಲ. ಅವ್ರ ಮನೆ ಹೆಣ್ಮಕ್ಳು ಮಾತ್ರ ಸೇಫಾಗಿ ನೋಡ್ಕೊಳ್ತಾರೆ. ಬಹುಶಃ ಅವ್ರು ಅವ್ರ ಬಗ್ಗೆನೂ ಯೋಚನೆ ಮಾಡಲ್ಲ ಅನ್ಸುತ್ತೆ. ನಿಮ್ಗೆ ಗೊತ್ತಾ, ಎಷ್ಟೋ ಸಲ ಗಾಡಿಗೆ ಬಂದು ಅಡ್ಡ ಹಾಕಿದ್ದಾರೆ, ಸ್ಕೂಲ್ ಹತ್ರನೂ ಹುಡ್ಕೊಂಡ್ ಬಂದಿದ್ದಾರೆ, ನನ್ನ ನಂಬರ್ ತಗೊಳಕ್ಕೂ ಟ್ರೈ ಮಾಡಿದಾರಂತೆ. ನಮ್ಮ ಅಣ್ಣ ಇದಾನಂತ ಸುಮ್ನೆ ಇದ್ದಾರೆ. ನಮ್ಮ ಅಣ್ಣ ಒಂಥರ ಮೆಂಟಲ್ಲು. ಇಂಥದೆಲ್ಲ ಗೊತ್ತಾದ್ರೆ ಹೋಗ್ಬಿಟ್ಟು ನಾಲ್ಕು ಬಾರಿಸ್ತಾನೆ.
ಬಿಡು ಅಕ್ಕ, ಒಳ್ಳೇದಾಯ್ತು. ನಾಲ್ಕು ಜನ ಹುಡುಗರನ್ನ ಕರ್ಕೊಂಡೋಗಿ ಚೆನ್ನಾಗಿ ಹೊಡ್ಸಿದ್ರೆ ಸರಿ ಹೋಗುತ್ತೆ. ಇಲ್ಲಾಂದ್ರೆ ಆ ರೋಡಲ್ಲಿ ಯಾವ ಹೆಣ್ಮಕ್ಳನ್ನು ಓಡಾಡ್ದಿರೋ ತರ ಆಗುತ್ತೆ. ಅಷ್ಟು ಕೆಟ್ಟವ್ರಕ್ಕ ಅವರು.
ಸದ್ಯಕ್ಕೆ ನಾವೇ ಅವರಿಂದ ದೂರ ಇರೋಣ. ಈ ಟೇಷನ್, ಈ ಗಲಾಟೆ ಎಲ್ಲ ಯಾಕೆ? ಇವತ್ತಲ್ಲ ನಾಳೆ ಅವ್ರಿಗೆ ಯಾರಾದ್ರೂ ಬುದ್ಧಿ ಕಲಿಸೇ ಕಲಿಸ್ತಾರೆ, ನೋಡ್ತೀರಿ. ಹೇಳಿದ್ದಕ್ಕೆ ತುಂಬಾ thanks, ಬರ್ತೀನಿ
ಆಯ್ತಕ್ಕ,
ಮ್ಯಾಮ್.
ಬಾರೆ ಹೋಗೋಣ. ನಿನ್ನ ಹೆಸರು ಅಶ್ವಿನ್?
ರೆಡಿ ರೆಡಿ ರೆಡಿ.
ಅಶ್ವಿನ್ ಏನದು?
ಹಾಂ, ಅಶ್ವಿನಿ ಅಲ್ವಾ?
ಅಶ್ವಿನಿ.
ಒಂದು ರಿದಮ್ ಇರ್ಬೇಕು ಆ್ಯಕ್ಟಿಂಗಿಗೆ. ಓ, ಅವ್ರು ಫಾಲೋ ಮಾಡ್ತಿರೋ ವಿಷಯ ನಿಮಗೂ ಗೊತ್ತಾ? ಆ ಥರ
ರೋಲಿಂಗ್.
ಶಕ್ತಿ ಬೇಕು. ನೀನು ಏನು ಮಾಡ್ತಾ ಇದ್ದೆ? ನಿಂದು ಆ್ಯಕ್ಟಿಂಗ್ ಇದೆ, ಶಕ್ತಿ ಬರಲ್ಲ, ಇದಕ್ಕೆ ಶಕ್ತಿ ಬೇಕು. ಎರಡು ದಿನದಿಂದ ಅವ್ರ ಕಾಟ ತೀರಾ ಜಾಸ್ತಿ ಆಗಿದೆ.
ಎರಡ್
ನೀನು ಎರಡು ದಿನದಿಂದ ಅವ್ರ ಕಾಟ ತೀರಾ ಜಾಸ್ತಿ ಆಗಿದೆ ನೋಡಿ, ಹೆಂಗೆ ಅನ್ಸುತ್ತೆ. ಹ್ಮ್
ಎರಡು ದಿನದಿಂದ ಅವ್ರ ಅವ್ರ ಕಾಟ
ಅವ್ರ ಕಾಟ ತೀರಾ ಜಾಸ್ತಿ ಆಗಿದೆ.
ಎರಡು ದಿನದಿಂದ ಅವ್ರ ಕಾಟ ತೀರಾ ಜಾಸ್ತಿ ಆಗಿದೆ. ಹೊಡಿತಾರೆ,
ಎನರ್ಜಿ ಕೊಡು.
ಹೊಡಿತಾರೆ.
ಹಾ, ನೀನು ಹೊಡಿತಾರೆ ನೋಡು, ವೇರಿಯೇಷನ್ ರಾಗ ಹಂಗೆ ಹೇಳ್ಬಾರ್ದು. ಓಕೆ ಓಕೆ, ಕಲ್ತ್ಕೋ ಕಲ್ತ್ಕೋ. ಸರ್ ಅಲಿಯಾ ಅಕ್ಕ, ಮನೆಯವ್ರಿಗೆ ವಿಷಯ ತಿಳಿಸಿ ಚಪ್ಲಿಯಲ್ಲಿ ಬಾರ್
ವಿಷಯ ಗೊತ್ತಾದ್ರೆ ಬೈತಾರೆ, ಬನ್ನಿ ಬನ್ನಿ.
ಭಯದಿಂದ ಹೇಳು ಪುಟ್ಟ. ನೀನ್ ಹೇಳ್ತಾರೆ ಅಮ್ಮಂಗೆ ವಿಷಯ ಗೊತ್ತ ಅಮ್ಮಂಗೆ ವಿಷಯ ಗೊತ್ತಾದ್ರೆ ಬೈತಾರೆ, ಬನ್ನಿ ಒಳಗೆ ಅಂತ ಎಸ್ಕೇಪ್ ಮಾಡಿಸು.
ಅಮ್ಮನ್ಗೆ ವಿಷಯ ಗೊತ್ತಾದ್ರೆ ಬೈತಾರೆ, ಬನ್ನಿ ಬನ್ನಿ ಈ ಕಡೆ ಬನ್ನಿ.
ಬನ್ನಿ ಬನ್ನಿ. ಹಾ, ಮತ್ತೆ ಬನ್ನಿ ಬನ್ನಿ ಈ ಕಡೆ ಬನ್ನಿ, ಹಂಗೆಲ್ಲ ಹೇಳ್ಬಾರ್ದು. ಬನ್ನಿ ನನ್ನ ಜೊತೆ. ಹಾ, ಆಕ್ಟಿಂಗ್ ಅಂದ್ರೆ ಕ್ಲೀನು ನೀಟು ಇರ್ಬೇಕು. ನಮಗೆ ಹೆಂಗ್ ಬೇಕೋ ಹಂಗ್ ಮಾಡೋಕ್ಕಾಗಲ್ಲ, ನೀಟು.
ಹತ್ರ ಬನ್ನಿ ಇನ್ನು.
ಹತ್ರ ಹತ್ರ ಎಲ್ಲಿದ್ರಿ?
ಅಲ್ಲೇ ಹಿಂದೆ ಇರು. ಹಾಂ, ರೆಡಿ, ರೋಲಿಂಗ್.
ಬನ್ನಿ, ಈಗ ಹೇಳಿ, ಇಲ್ಲಿ ಇಷ್ಟು ಇಷ್ಟು ಈಗ ಹೇಳಿ. ಹತ್ರ ನೋಡು, ಹೋಗು ಎದುರುಗಡೆ ಹೋಗು, ನೋಡು ಅಲ್ಲಿಯ ನನ್ನನ್ನು ನೋಡು, ನನ್ನನ್ನು ನೋಡು. ಹಾ ಬನ್ನಿ, ಹೋಗು ಹೋಗು ಹೋಗು. ಎಲ್ಲಿ ಅವಳಿಗೆ ಓವರ್ಲ್ಯಾಪ್ ಈ ಕಡೆ. ಹಾ, ನೀ ಹತ್ರ ಹೀಗೆ ಹೇಳಿ, ಜೋರು ಕ್ಯಾ ಈಗ ಹೇಳಿ ಹೇಳು ನೋಡ್ಕೊಂಡು.
ಹೀಗೆ ಹೇಳಿ, ಹೀಗೆ ಹೇಳಿ,
ಏನ್ ತರದು?
ಹೀಗೆ ಹೇಳಿ,
ಈಗ ಹೇಳಿ ಅಲ್ಲ, ಈಗ ಈಗ ಹೇಳಿ.
ಹೀಗೆ ಹೇಳಿ.
ಅದು ಮನೆಯವ್ರಿಗೆ ಅಕ್ಕ, ಮನೆಯವ್ರಿಗೆ ವಿಷಯ ತಿಳಿಸಿ ಚಪ್ಲಿಲಿ ಬಾರ್ಸಿ ಅಕ್ಕ, ಬುದ್ಧಿ ಬರತ್ತೆ. ಇಷ್ಟು ಈ ಕಡೆ ಏನೋ ಹೇಳ್ತಿದ್ರಿ ನನ್ನ ಬಗ್ಗೆ, ಏನೋ ಮಾತಾಡ್ತಿದ್ರು ಅಂತ, ಅದೇನೋ ಟಾರ್ಚರ್ ನೋಡು, ಒಂದೇ ವಾಯ್ಸ್ ಇದೆ. ಅದಲ್ಲ ಅದ್ ಸರಿ, ನೀವಿಬ್ರೇನೋ ಹೇಳ್ತಿದ್ರಿ ನನ್ನ ಬಗ್ಗೆ ಅವ್ರು ಮಾತಾಡ್ತಿದ್ರು ಅಂತ, ಆ ನನ್ನ ಬಗ್ಗೆ ಅಂತ ನಿಮ್ಗೆ ಗೊತ್ತಾಯ್ತು ನೋಡಿ, ಎಷ್ಟೊಂದು ಚೇಂಜಸ್ ಇದೆ. ಅದ್ ಸರಿ, ಬೇಸ್ ಹಾ ಅದು ಬೇಸ್ ಮಾಡ್ಕೊ, ಕಿರಿಚ್ ಬೇಡ.
ಅದ್ ಸರಿ, ನೀವಿ
ಅದ್ ಸರಿ, ಅದು ಬೇಡ, ಅದ್ ಸರಿ
ಸರಿ.
ಅಲ್ಲ, ಸ್ವಲ್ಪ ಬೇಸ್ ಮಾತಾಡು, ಈಗ ಕೇಳಿಸ್ಬಾರ್ದು ಇದೆಲ್ಲ. ಹೌದಾ ನಂಗೆ ಗೊತ್ತಿಲ್ಲ ಅಂತ ಹೇಳ್ತಾರೆ. ಹೌದಾ ನಂಗೆ ಗೊತ್ತಿಲ್ಲ ನೋಡ್ರಿ, ನಂಗೆ ಎರಡು ವಾಯ್ಸ್ ಇದೆ. ಹೌದಾ ನನ್ಗೆ ಗೊತ್ತಿಲ್ಲ, ಹೌದಾ ನಂಗೆ ಗೊತ್ತಿಲ್ಲ ನೋಡಿ, ಎರಡು ವಾಯ್ಸ್ ಇದೆ, ಅದು ಎರಡು ವಾಯ್ಸ್ ಬರ್ಬೇಕು. ಹೌದಾ ಅದು ಸರಿ, ನೀವೇನೋ ಹೇಳ್ತಿದ್ರಿ, ಬೈಬೇಡ. ಅದ್ರ ಟ್ರೈ ಮಾಡು. ಅಲ್ಲ ಟ್ರೈ ಮಾಡು, ಬರತ್ತೆ. ಯಾರಿಗೂ ಇಲ್ಲಿ ಬಂದವ್ರಿಗೆ ಯಾರಿಗೂ ಬರಲ್ಲ, ಹಿಂಗ್ ಮಾಡಿನೇ ಬರೋದು. ಏನು ಇದು ನಾಚಿಕೆ ಏನ್ ಪಡ್ಬೇಕಾಗಿಲ್ಲ ಎಲ್ರು. ಹೇಳು ಹೇಳು. ಅದು ಸರಿ,
ಹತ್ ಸರಿ ನೀವಿಬ್ರು ನನ್ ಬಗ್ಗೆ
ನೀವಿಬ್ರು ಏನೋ ನನ್ನ ಬಗ್ಗೆ ಹೇಳ್ತೀರಿ ಒಳಗಡೆಯಿಂದ ಗುಟ್ಟಾಗಿ.
ಹತ್ ಸರಿ ನೀವಿಬ್ರು ನನ್ ಬಗ್ಗೆ ಏನೋ ಹೇಳ್ತಿದ್ರಿ ನನ್ ಬಗ್ಗೆನೆ ಅಂತ.
ಹಾ ಕರೆಕ್ಟ್, ಅದೇ ವಾಯ್ಸ್. ಅಲ್ಲ, ಅವ್ರು ಅವ್ರೇನೋ ಮಾತಾಡ್ತಿದ್ರು ಅಂತ.
ಅವ್ರೇನೋ ಮಾತಾಡ್ತಿದ್ರು ಅಂತ ನನ್ ಬಗ್ಗೆನೆ ಅಂತ ನಿಮ್ಗೆ ಗೊತ್ತು?
ಹಾ ಗೊತ್ತು, ಅದು ಸ್ವಲ್ಪ ಬೇಸ್ ಮಿಕ್ಸ್ ಮಾಡುತ್ತೆ, ಇವಾಗ ಬಂತಲ್ಲ.
ಗೊತ್ತು ಗೊತ್ತು
ಗೊತ್ತು, ಹಾ ಗೊತ್ತು, ಬೈಬಾರ್ದು, ಗೊತ್ತು, ಬೇಸು
ಗೊತ್ತು ಗೊತ್ತು.
ಮಾಡು. ನಾನು ಹೇಳೋದು ಹೇಳ್ತೀನಿ, ಮನೆಗೆ ಹೋಗಿ ನೋಡ್ಕೊ. ಹೇಳ್ಕೊ ಹೇಳ್ಕೊ, ಅಲ್ಲಾಡ್ಬೇಡ. ಪೊಸಿಷನ್ ಯಾಕಷ್ಟೊಂದು ಅಲ್ಲಾಡ್ತೀರಾ? ಕಾಲಿಗೆ ಏನಾದ್ರು ಕಟ್ಟಬೇಕಾಗಿ ಇರ್ಬೇಕಸ್ತಾ ಇದೆಯಾ? ಆಲಿಯಾ ತುಂಬಾ ಅಲ್ಲಾಡ್ತೀಯ ಆಲಿಯಾ, ಅಲ್ಲಾಡ್ಬೇಡ. ಈ ಕಡೆ ಬಾ.
ನೀವಿಬ್ರು ಏನೋ
ಹೇಳ್ತಿದ್ರಿ.
ಹತ್ ಸರಿ ನೀವಿಬ್ರು ಏನೋ ಹೇಳ್ತಿದ್ರಿ, ಅವರು ನನ್ ಬಗ್ಗೆನೆ ಮಾತಾಡ್ತಿದಾರಂತ ನಿಮ್ಗೆ ಗೊತ್ತು?
ಹಾ ಓಕೆ, ಅವಳದೇ ಒಂದು ಲೈನ್ ಮಾಡ್ಕೊಂಡ್ಲು. ಓಕೆ, ಅದಾದ್ರೂ ಓಕೆ. ರೆಡಿ ರೆಡಿ, ನೋಡು ನೋಡು, ಎನರ್ಜಿ ಇರಲಿ. ಆಕ್ಷನ್.
ಹತ್ ಸರಿ ನೀವಿಬ್ರು ಏನ್.
ಸರಿ, ಒಬ್ಬ ಅಂತಿದ್ದ
ಹ್ಮ್ ಅಶ್ವಿನಿ ಎಲ್ಲೋ ನಿನ್ ಫ್ರೆಂಡ್ ಬರಲೇ ಇಲ್ವಲ್ಲ?
ಒಬ್ಬ ಅಂತಿದ್ದ ಅಶ್ವಿನಿ ಎಲ್ಲೋ ನಿನ್ ಫ್ರೆಂಡ್ ಬರ್ಲೇ ಇಲ್ಲ,
ಸ್ವಲ್ಪ ಮಿಮಿಕ್ರಿ ಮಾಡು. ಅಶ್ವಿನಿ ಎಲ್ಲೋ ನಿನ್ ಫ್ರೆಂಡು ಬರಲೇ ಇಲ್ವಲ್ಲ,
ಅಶ್ವಿನಿ ಎಲ್ಲೋ ನಿನ್ ಫ್ರೆಂಡ್ ಬರ್ಲೇ ಇಲ್ವಲ್ಲ ಅಂತ.
ಬರಲೇ ಇಲ್ವಲ್ಲ, ವ್ಯಾಲೆಂಟೈನ್ಸ್ ದಿನ ರೋಸ್ ಕೊಡು ಅಂತಿದ್ದ.
ವ್ಯಾಲೆಂಟೈನ್ಸ್ ದಿನ ರೋಸ್ ಕೊಡು ಅಂತಿದ್ದ.
ಅದು ಅವನದನ್ನ ನೀನು ಮಿಮಿಕ್ರಿ ಮಾಡಬೇಕು. ರೆಡಿ ರೆಡಿ ಮಾಡು. ಅಶ್ವಿನಿ ಎಲ್ಲೋ ನಿನ್ ಫ್ರೆಂಡ್ ಬರಲೇ ಇಲ್ವಲ್ಲ ಹೇಳ್ಕೊ.
ಅಶ್ವಿನಿ ಎಲ್ಲೋ ನಿನ್ ಫ್ರೆಂಡ್ ಬರ್ಲೇ ಇಲ್ಲ ಅಂತಿದ್ದ.
ಅಯ್ಯ ನಿನ್ನ ಬರಲೇ ಇಲ್ವಲ್ಲ
ವ್ಯಾಲೆಂಟೈನ್ಸ್ ಡೇ ಬರ್ಲೇ ಇಲ್ವಲ್ಲ ಅಂತಿದ್ದ.
ವ್ಯಾಲೆಂಟ್ ಆಯ್ತು ಕೇಳಿಸ್ಕೊ.
ವ್ಯಾಲ
ಅಶ್ವಿನಿ ಎಲ್ಲೋ
ಅಶ್ವಿನಿ ಎಲ್ಲೋ
ಕೇಳಿಸ್ಕೊಳ್ಳೋದೇ ಇಲ್ಲ. ಒತ್ತಾ ಇದ್ರೆ ಎಕ್ಸಲೇಟರ್ ಕಾರ್ ನಿಲ್ಸ್ತೀರ ತಾನೆ ಏನಾದ್ರೂ ಒಂದು ಹೇಳೋದು. ಕಾರೇ ನಿಲ್ಸಿದ್ರೆ ನಾರು ಮೇಲೆ ತಗೊಂಡೋಗ್ತೀಯ ಅಂತಿದ್ದ.
ವ್ಯಾಲೆಂಟೈನ್ಸ್ ಡೇ ದಿನ ರೋಸ್ ಕೊಟ್ಬಿಡು ಅಂತಿದ್ದ.
ಹಾ ಹೇಳು.
ಒಬ್ಬ ಅಂತಿದ್ದ ಒಬ್ಬ ಅಂತಿದ್ದ ಏನೋ ನಿನ್ ಫ್ರೆಂಡ್ ಅಶ್ವಿನಿ ಅಶ್ವಿನಿ ಎಲ್ಲೋ ನಿನ್ ಫ್ರೆಂಡ್ ಬರ್ಲೇ ಇಲ್ವಲ್ಲ ಅಂತ.
ಹಾ ಅಶ್ವಿನಿ ಎಲ್ಲೋ
ವ್ಯಾಲೆನ್
ಅಂತ ಇಲ್ಲ, ಬರ್ಲೇ ಇಲ್ವಲ್ಲ ವ್ಯಾಲೆಂಟೈನ್ಸ್ ದಿನ.
ಬರ್ಲೇ ಇಲ್ವಲ್ಲ ವ್ಯಾಲೆನ್ ವ್ಯಾಲೆಂಟೈನ್ಸ್ ಡೇ ದಿನ ರೋಸ್ ಕೊಡು ಅಂತಿದ್ದ.
ಹಾ ಇನ್ನೊಂದ್ಸಲ.
ಒಬ್ಬ ಅಂತಿದ್ದ
ಅಶ್ವಿನಿ ಎಲ್ಲೋ ಹುಡುಗರ ತರ ಮಾತಾಡು. ಅಶ್ವಿನಿ ಎಲ್ಲೋ
ಒಬ್ಬ ಅಂತಿದ್ದ ಅಶ್ವಿನಿ ಎಲ್ಲೋ ನಿನ್ ಫ್ರೆಂಡ್ ಬರ್ಲೇ S S L S S L C
S L C S S L C. ಹಾ ಬಂತಲ್ಲ. ಸುಮ್ಮನೆ ಏನ ಏನಂಗದ್ ಬರಲ್ಲ, ಅದು ಅದು ಬರಲ್ಲ, ಇದು ಇದು ಬರಲ್ಲ, ಮತ್ತೆ ಮನೆಗೆ ಹೋಗಿ ಮಲ್ಕೊಳ್ಳೋದು. ಹಾ ಹೇಳು.
S S L C
S S L
S S
ಏನು ಬೇಗ ಬೇಗ. ಇನ್ನೊಬ್ಬ ಅಂತಿದ್ದ.
ಇನ್ನೊಬ್ಬ ಅಂತಿದ್ದ
ಹಾ ಅಲ್ಲೂ ಮರ್ತು ಮಣ್ಣಾಕ್ಬಿಟ್ಲು.
ಫ್ರೆಂಡ್
ಇರೋ ಫಸ್ಟ್ ಮಾತಾಡ್ತಿ ಫ್ರೆಂಡ್ ಮಾಡ್ಕೊಳ್ಳೋಣ
ಇರೋ ಫಸ್ಟ್ ಮಾತಾಡ್ಸಿ ಫ್ರೆಂಡ್ ಮಾಡ್ಕೊಳ್ಳೋಣ ಅಂತ.
ಅಂತ ಏನದು ಬಾಡಿಗೆ ತಗೊಂಡಿದ್ಯಾ ಹೊರಡನ ಅಂತ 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 ಲೀಸ್ ಹಾಕೊಂಡಿದ್ಯಾ ಕರ್ಮ, ದುಡ್ಡು ಕಟ್ಟು ಅಂತ ಅಂತ ಹತ್ತು ರೂಪಾಯಿ ಅಟ್ಲೀಸ್ಟು ಇರೋ.
ಅದ್ರಲ್ಲಿ ಒಬ್ಬ ಅಂತಿದ್ದ, ಇನ್ನೊಬ್ಬ ಅಂತಿದ್ದ.
ಇನ್ನೊಬ್ಬ ಅಂತಿದ್ದ.
ಇರೋ, ಫಸ್ಟು ಮಾತಾಡ್ಸ್ ಮಾತಾಡಿಸಿ ಫ್ರೆಂಡ್ ಮಾಡ್ಕೊಳ್ಳೋಣ,
ಇರೋ, ಫಸ್ಟ್ ಮಾತಾಡ್ಸಿ ಫ್ರೆಂಡ್ ಮಾಡ್ಕೊಳ್ಳೋಣ,
at least S S L C ಆದರೂ ಮುಗಿಸ್ಕೊಳ್ಳಿ ಅಂತಿದ್ದ.
at least S S L C
ಹಾಂ, ಎಸ್ ಎಸ್ ಎಲ್ ಸಿ ಆದರೂ ಮುಗಿಸ್ಕೊಳ್ಳಿ ಅಂತಿದ್ದ.
S S L C ಆದ್ರೂ ಮುಗಿಸ್ಕೊಳ್ಳೋಣ ಅಂತಿದ್ದ,
ಮುಗು ಮುಗಿಸ್ಕೊಳ್ಳೋಣ ಅಂದ್ರೆ ಅವರೆಲ್ಲ ಇವಳು ಮುಗಿಸ್ಕೊಳ್ಳಿ ಅಂತಿದ್ದ.
ಮುಗಿಸ್ಕೊಳ್ಳಿ ಅಂತಿದ್ದ, ಆದ್ರೂ ಕಂಪ್ಲೀಟ್ ಮಾಡ್ಕೊಳ್ಳಿ ಅಂತ.
ಹಾಂ ಹೇಳ್, ಹಾಂ ಮಾಡ್ತಿ ಮಾಡ್ಕೊಳ್ಳಿ ಅಂತಿದ್ದ.
ಇನ್ನೊಬ್ಬ ಇನ್ನೊಬ್ಬ ಅಂತಿದ್ದ ಇನ್ನೊಬ್ಬ ಅಂತಿದ್ದ at least S L first ಮಾ ಇನ್ನೊಬ್ಬ ಅಂತಿದ್ದ ಫಸ್ಟ್ ಮಾತಾಡ್ಸಿ ಫ್ರೆಂಡ್ ಮಾಡ್ಕೊಳ್ಳೋಣ ಅಂತ.
ಹಾಂ, first ಮಾತಾಡಿಸಿ ಫ್ರೆಂಡ್ ಮಾಡ್ಕೊಳ್ಳೋಣ ಅಂತ. ಏನು ಲೀಸ್ಗೆ ಹಾಕೊಂಡಿದ್ಯಾ ಅಂತ? ಇಲ್ಲ ಕಣೆ. ವಾಹ್, ಇವಳಿಗೆ ಹೇಳೋಷ್ಟೊತ್ತಲ್ಲಿ ನಾನು ಕನ್ನಡ ಬರ್ತಿದ್ದು. ಅಲಿಯಾ ಕರೆಕ್ಟಾಗಿ ಕೇಳಿಸ್ಕೊ. ಇನ್ನೊಬ್ಬ ಅಂತಿದ್ದ, ಈಗ ಬಿಸಾಕ್ತೀನಿ ಅದನ್ನು, ಗಮನ ಇಟ್ಟು ಕೇಳು.
ಇನ್ನೊಬ್ಬ ಅಂತಿದ್ದ
ಇನ್ನೊಬ್ಬ ಅಂತಿದ್ದ, ಇರೋ ಫಸ್ಟು ಮಾತಾಡಿಸಿ ಫ್ರೆಂಡ್ ಮಾಡ್ಕೊಳ್ಳೋಣ,
ಇನ್ನೊಬ್ಬ ಅಂತಿದ್ದ ಇರೋ ಫಸ್ಟ್ ಮಾತಾಡ್ಸಿ ಫ್ರೆಂಡ್ ಮಾಡ್ಕೊಳ್ಳೋಣ,
at least S S L C ಆದರೂ ಕಂಪ್ಲೀಟ್ ಮಾಡ್ಕೊಳ್ಳಿ ಅಂತಿದ್ದ.
at least at least S S L C ಆದ್ರೂ ಕಂಪ್ಲೀಟ್ ಮಾಡ್ಕೊಳ್ಳಿ ಅಂತಿದ್ದ.
ಹೇಳ್ಕೊ.
ಅಕ್ಕ ಇನ್ನೊಬ್ಬ ಅಂತಿದ್ದ at least S L
First ಮಾತಾಡಿಸಿ ಫ್ರೆಂಡ್ ಮಾಡ್ಕೊಳ್ಳೋಣ ಕಣೆ,
ಫಸ್ಟ್ ಮಾತಾಡ್ಸಿ ಫ್ರೆಂಡ್ ಮಾಡ್ಕೊಳ್ಳೋಣ,
at least S S L
at least S S L C ಆದ್ರೂ ಕಂಪ್ಲೀಟ್ ಮಾಡ್ಲಿ ಅಂತಿದ್ದ.
ಅಂತಿದ್ದ. ಹೇಳ್ಕೊ. ಅವಳಿಗೂ
ಮಾತಾಡ್ಸಿ ಫ್ರೆಂಡ್ ಮಾಡ್ಕೊಳ್ಳೋಣ, ಎಸ್ ಎಸ್ ಎಲ್ ಸಿ ಆದ್ರೂ ಕಂಪ್ಲೀಟ್ ಮಾಡ್ಕೊಳ್ಳಿ ಅಂತ ಅಂತಿದ್ದ.
ಹಾ ಅಂತಿದ್ದ. ಅಂತ ಇಲ್ಲ ಕಣೆ ಅಂತ ಎಲ್ಲೋದ. ಆಕ್ಷನ್
ಇನ್ನೊಬ್ಬ ಅಂತಿದ್ದ ಇನ್ನೊಬ್ಬ ಅಂತಿದ್ದ ಫಸ್ಟು ಮಾತಾಡ್ಸಿ
ಆಕ್ಷನ್. ನೀನು ಅವಳು ಮಾತಾಡಾಗ ಯಾವ ಯಾವುದೋ ಲೋಕದಲ್ಲಿದ್ದಲ್ಲ, ಭ್ರಮೆಯಲ್ಲಿ. ಪಕ್ಕದಲ್ಲಿ ವಾಯ್ಸ್ ಕೇಳಿದ್ರು ನೋಡಲ್ವಾ? ಕರ್ಮ ನೋಡಿ.
ಫಸ್ಟು ಮಾತಾ ಇನ್ನೊಬ್ಬ ಅಂತ
ಓ, ಇನ್ನೊಬ್ಬ ಅಂತಿದ್ದ. ಆಕ್ಷನ್.
ಇನ್ನೊಬ್ಬ ಅಂತಿದ್ದ ಫಸ್ಟು ಮಾತಾಡ್ಸಿ ಫ್ರೆಂಡ್ ಮಾಡ್ಕೊಳ್
ಹಾಂ ಕರೆಕ್ಟ್, ಫ್ರೆಂಡ್ ಮಾಡ್ಕೊಳ್ಳೋಣ, at least S S L C ಆದರೂ ಕಂಪ್ಲೀಟ್ ಆಗಲಿ ಅಂತ. ಆಕ್ಷನ್.
ಇನ್ನೊಬ್ಬ ಅಂತಿದ್ದ ಫಸ್ಟು ಫ್ರೆಂಡ್ ಮಾಡ್ಕೊಳ್ ಮಾತಾಡ್
ಮಾತಾಡು. ಆಕ್ಷನ್.
ಇನ್ನೊಬ್ಬ ಅಂತಿದ್ದ ಮಾತಾಡ್ಸಿ ಫ್ರೆಂಡ್ ಮಾಡ್ಕೊಳ್ಳೋಣ ಅಂತ.
ಮಾಡ್ಕೊಳ್ಳೋಣ. ರೆಡಿ ರೆಡಿ ರೆಡಿ, ಹೋಗ್ಬೇಡ ಹಿಂದೆ ಮುಂದೆ, ಕಾನ್ಸಂಟ್ರೇಷನ್ ಮಾಡು. ಇನ್ನು ಬಂತಿದ್ದ, ಫಸ್ಟ್ ಮಾತಾಡಿಸಿ ಫ್ರೆಂಡ್ ಮಾಡ್ಸ ಮಾಡ್ಕೊಳ್ಳೋಣ, ಆಮೇಲೆ at least S S L C ಆಗಲಿ ಅಂತ ಹೇಳ್ತಿದ್ದ.
ಇನ್ನೊಬ್ಬ ಅಂತಿದ್ದ ಎಸ್ ಎಸ್ ಎಲ್
ಫಸ್ಟು ಮಾತಾಡ್ಸಿ ಕಣೆ, ನೋಡು ನೋಡು.
ಮಾತಾಡ್ಸಿ ಮಾತಾಡ್ಸಿ
ಇಲ್ಲ ಅವಳಿಗೆ ಕೊಡ್ತೀನಿ, ನಿನ್ನ ಕೈಲಿ ಆಗಲ್ಲ, ನನ್ನ ಕೈಲಿ ಆಗಲ್ಲಮ್ಮ ಸದ್ಯಕ್ಕೆ. ಎರಡು ಲೈನ್ ಹೇಳೋದು ಅಂತ ಹೇಳು, ನಾನು ಅವಳಿಗೆ ಕೊಡ್ತೀನಿ. ಟೈಮ್ ವೇಸ್ಟ್ ಮಾಡಬೇಡ.
ಇನ್ನೊಬ್ಬ ಅಂತಿದ್ದ ಫಸ್ಟ್ ಮಾತಾಡ್ಸಿ ಫ್ರೆಂಡ್ ಮಾಡ್ಕೊಳ್ಳೋಣ ಅಂತ.
ಫ್ರೆಂಡ್ ಮಾಡ್ಕೊಳ್ಳೋಣ,
ಇನ್ನೊಬ್ಬ ಅಂತಿದ್ದ ಫಸ್ಟ್ ಮಾತಾಡ್ಸಿ ಫ್ರೆಂಡ್ ಮಾಡ್ಕೊಳ್ಳೋಣ ಅಂತ.
ಆಮೇಲೆ ನೀನು ಹೇಳು ಅಂತ ಹಿಡ್ಕೊಂಡಿದ್ದಲ್ಲ ಅವಳು, ಅಂತನ ಬಿಡಲ್ಲ ಅಂತ ಅಂದ್ಲು. At least S S L C ಆದರೂ at least S S L C ಆದರೂ ಕಂಪ್ಲೀಟ್ ಮಾಡಲಿ ಅಂತಿದ್ದ.
At least S S L S L L C
At least S S L C ಆದರೂ ಕಂಪ್ಲೀಟ್ ಆಗಲಿ ಅಂತ
at least S S L C ಆದ್ರೂ ಕಂಪ್ಲೀಟ್ ಮಾಡ್ಲಿ ಅಂತ ಅಂತಿದ್ದ ಮಾಡ್ಲಿ ಅಂತಿದ್ದ.
ಅಂತಿದ್ದ, ಮಾಡಲಿ ಅಂತಿದ್ದ. ಹೇಳು,
At at least S S L C ಆದ್ರೂ ಕಂಪ್ಲೀಟ್ ಮಾಡಿ ಅಂತಿದ್ದ,
ಇನ್ನೊಬ್ಬ ಅಂತಿದ್ದ
ಮಾಡ್ಲಿ ಅಂತಿದ್ದ.
ಮಾಡ್ಲಿ ಅಂತಿದ್ದ.
ಹ್ಮ್ ನೀನು ಅವಳು
ಇನ್ನೊಬ್ಬ ಇನ್ನೊಂದು ಇನ್ನೊಬ್ಬ
S L C ಮಾಡ್ಲಿ ಅಂತ.
ಇನ್ನೊಬ್ಬ
ಓ ದೇವರೇ, ಇವ್ರಿಗೆ ಯಾಕಾರ ಡೈಲಾಗ್ ಬರೀತೀನಿ.
ಇನ್ನೊಬ್ಬ
ದಿನ ಅ ಆ ಇ ಈ ಹೇಳ್ಕೊಂಡು ಹೋಗಿ, ಡೈಲಾಗ್ ಹೇಳ್ಬೇಡಿ.
ಇನ್ನೊಬ್ಬ
At least S S L C ಆದರೂ ಕಂಪ್ಲೀಟ್ ಮಾಡ್ಕೊಳ್ಳಿ ಅಂತ.
ಇನ್ನೊಬ್ಬ ಅಂತಿದ್ದ.
ಫಸ್ಟು ಮಾತಾಡಿಸಿ ಫ್ರೆಂಡ್ ಮಾಡ್ಕೊಳ್ಳೋಣ ದೇವಾ.
ಇನ್ನೊಬ್ಬ ಹೇಳ್ತಿದ್ಯಾ ಫಸ್ಟ್ ಮಾತಾಡ್ಸಿ ಫ್ರೆಂಡ್ ಮಾಡ್ಕೊಳ್ಳೋಣ ಅಂತ.
ಹ್ಞೂ, ಆ್ಯಕ್ಷನ್.
ಇನ್ನೊಬ್ಬ ಅಂತಿದ್ದ ಫಸ್ಟು.
ಅದೇನು ಕೈ ಮೂಗೆಲ್ಲ ಒರೆಸ್ಕೊಂಡು
ಮ್ಯಾಮ್.
ಇನ್ನೊಬ್ಬ ಅಂತಿದ್ದ
ಹಾಂ ತಗೊಂಡ
ಇನ್ನೊಬ್ಬ ಅಂತಿದ್ದ
ಇಲ್ಲಿ ನೋಡು.
ಇನ್ನೊಬ್ಬ ಅಂತಿದ್ದ ಮಾತಾಡ್ಸಿ ಫ್ರೆಂಡ್ ಮಾಡ್ಕೊಳ್ಳೋಣ ಅಂತ.
ಆ್ಯಕ್ಷನ್ ಆ್ಯಕ್ಷನ್.
ಇನ್ನೊಬ್ಬ
ಐಡಿಯಾನೂ ಇಲ್ಲ, ಸ್ವಲ್ಪನಾದ್ರೂ ಐಡಿಯಾ ಇರಬೇಕು. ಏನು ಗೊತ್ತಾ, ಒಂದು ಸ್ವಲ್ಪ ಹೌದಾ ಥೂ ಲೋಫರ್ಗಳು, ಇನ್ಮೇಲಿಂದ ನಾನು ಆ ಕಡೆ ಓಡಾಡೋದೇ ಇಲ್ಲ ಅಷ್ಟೇ. Ready ready action action. ಹೌದಾ ಥೂ
ಹೌದಾ? ಹೂ,
ಲೋಫರ್ಗಳು, ಇನ್ಮೇಲೆ ನಾನು ಆ ಕಡೆ ಓಡಾಡೋದೇ ಇಲ್ಲ.
ಇನ್ಮೇಲೆ ನಾನು ಆ ಕಡೆ ಓಡಾಡೋದೇ.
ಅವರ ನೋಡ್, ನನ್ನ ಕಣ್ಣು ನೋಡಿಲ್ವಾ, ಅಬ್ಸರ್ವ್ ಮಾಡಿಲ್ವಾ? ಮಾಡ್ಕೋ
ಹೌದಾ? ಹ್ಞೂ, ಲೋಫರ್ಗಳು. ಮಿಸ್ಟೇಕ್. ಈ ಕಡೆ ನೋಡೋದ ಇವರು ಕೂಡ.
ಐಶ್ವರ್ಯ. ನಾನು ಐಶ್ವರ್ಯ ನನ್ನ ನೋಡ ಐಶ್ವರ್ಯ ಅಂತಲ್ಲ, ನಾನು ಮಾಡೋದನ್ನ ನಾನು ಮಾಡೋದನ್ನ ನೋಡ್ಬೇಕಲ್ಲ ಅಟ್ಲೀಸ್ಟ್. ಏನ್ ನನ್ ಹೌದಾ ಥೂ ಲೋಫರ್ಗಳು, ಇನ್ಮೇಲೆ ನಾನು ಆ ಕಡೆ ಓಡಾಡೋದೇ ಇಲ್ಲ. ಹಿಂಗೇ ಇರ್ಬೇಕು, ಓಕೆನಾ? ಒಂದ್ಸರಿ ನೋಡು, ಮಾಡು ಮಾಡು. ಯಾವಾಗ ಕಲಿಯೋದು ಇದನ್ನ ಹೇಳು
ಹೌದಾ? ಥು, ಲೋಫರ್ಗಳು. ಇನ್ ಮುಂದೆ ನಾನು ಆ ಕಡೆ ಓಡಾಡೋದೇ ಇಲ್ಲ.
ನೋಡು. ಮತ್ತೆ ಅವ್ರನ್ನ ನೋಡಿದ್ರೆ ನಿದ್ದೆನೇ ಬರಲ್ಲ ಇವಳಿಗೆ. ಅಪ್ಪ ಈ ಕಡೆ ನೋಡಮ್ಮ, ಜನರಲ್ ಅಂತಾರೆ ಅದನ್ನ, ಕ್ಯಾಮ್ರಾಗೆ ನೀನು ಕಾಣಿಸೋದು. ಪಾ ರಾಮ. ಹ್ಞೂ ರೆಡಿ, ಏನಾರ ಮಾಡ್ಕೊಳ್ಳಿ, ಹೇಳೋಷ್ಟು ಹೇಳ್ತೀನಿ. ಕಲ್ಸಿಲ್ಲ ಅಂತ ಹೇಳಿದ್ರೆ ನಾನು ಸೆಟ್ಟಿಗೆ ಬಂದು ನೋಡ್ತಾ ಇರೋ ಅವಳನ್ನ. ಬಿಫೋರ್ ಹೇಳಿದ್ದಾರೆ ಹಿಂಗಿಂಗೆ ಹೇಳ್ತಾ ಇದ್ರು ಅಂತ, ನೋಡ್ತಾ ಇರು. ಆ್ಯಕ್ಷನ್.
ಹೌದಾ? ಥು, ಲೋಫರ್ಗಳು.
ಆಮೇಲೆ ಏನು ಹೇಳಿದ್ರು ಅರ್ಥ ಆಯ್ತಾ?
ಆಮೇಲೆ ಏನ್ ಹೇಳಿದ್ರು?
ಫಸ್ಟ್ ಜನರಲ್ ಇರ್ತೀಯ, ಕಂಟಿನ್ಯೂಟಿ ಕೊಡಬೇಕು. ಎಡಿಟಿಂಗ್ ಮಾಡಿದಾಗ ಹೊಡಿಯತ್ತೆ, ಕರೆಕ್ಟಾಗಿ ವಿಡಿಯೋ ನೋಡಿದ್ರೆ ಗೊತ್ತಾಗುತ್ತೆ, ಓಕೆನಾ? ರೆಡಿ, ಇಲ್ಲಿ ನೋಡ್ತಾ ಇರು, ಕಂಟಿನ್ಯೂಟಿ, ಭಯದಲ್ಲಿರು. ಆ್ಯಕ್ಷನ್.
ಸಾರಿ.
ಹಾಂ ಪರವಾಗಿಲ್ಲ, ಅಲಿಯ ನೋಡ್ತಾ ಇರು. ಆ್ಯಕ್ಷನ್ ಆ್ಯಕ್ಷನ್.
ಅಷ್ಟೊತ್ತಿಗೆ ಇವಳು ಅಂತ ಕೆಮ್ಮಿದ್ಲು, ಸೈಲೆಂಟ್ ಆಗೋದ್ರು.
ಹ್ಞೂ ಅಂತ ಹೇಳು. ಅವಳು ನೋಡಿ ಹ್ಞೂ ಅಂತ, ನೀನು ಕೆಮ್ಮಿದ್ಲಂತ ಯಾಕೆ ಹೇಳ್ದೆ ಅನ್ನೋ ಥರ ರಿಯಾಕ್ಷನ್. ಹಂಗಲ್ಲ, ಕೆಮ್ಮಿದ್ಲು ಅಂದ ತಕ್ಷಣ ಹ್ಞೂ ಅಂತ. ಹಾಂ ರೆಡಿ, ಆ್ಯಕ್ಷನ್.
ಅಷ್ಟೊತ್ತಿಗೆ ಇವಳು ಅಂತ ಕೆಮ್ಮಿದ್ಲು,
ಇವಳು ಅವರನ್ನ ಗುರಾಯಿಸಿ ನೋಡಿದ್ಲು.
ಸೈಲೆಂಟ್ ಆದ್ರ
ಹಾಂ ಸೈಲೆಂಟ್ ಆದ್ಲು, ಅವರು ಸೈಲೆಂಟ್ ಆದ್ರು.
ಅವರು ಸೈಲೆಂಟ್ ಆದ್ರು. ಇವಳು ಗುರಾಯಿಸಿ ನೋಡಿದ್ಲು.
ನೀನು ಮತ್ತೆ ಹ್ಞೂ ಅಂತ ಹೇಳ್ಬೇಕು ಅವಳಿಗೆ, ನಿಂದು ರಿಯಾಕ್ಷನ್ ಹೋಗ್ತಾ ಇರ್ಬೇಕು.
ಎರಡು ಸಲ
ಹೌದು, ಆ್ಯಕ್ಷನ್.
ಫಸ್ಟ್ ಇಂದ ಹೇಳ್ತಾಳ.
ಆಮೇಲೆ
ನೋಡು, ಫಸ್ಟಿಂದ ಹೇಳ್ತಾರ, ಹೋಗು ಅಲ್ಲಿ, ನಿನ್ನ ರಿಯಾಕ್ಷನ್ ನೋಡ್ತೀನಿ. ಫಸ್ಟಿಂದ ಹೇಳಿ ಲಾಸ್ಟ್ ಹೇಳು.
ಅಷ್ಟೊತ್ತಿಗೆ ಇವಳು ಅಹ ಅಂತ ಕಮ್ ಕೆಮ್ಮಿದ್ಲು.
ಕಮ್ಮಿದ್ಲಲ್ಲ, ಕರೆಕ್ಟಾಗಿ ಹೇಳು ಕರ್ಮ, ಕರೆಕ್ಟಾಗಿ ಹೇಳು.
ಅಷ್ಟೊತ್ತಿಗೆ ಇವಳು ಅಹ ಅಂತ ಕೆಮ್ಮಿದ್ಲು.
ಇವಳೊಂದ ನನ್ನ ನೋಡು. ಹಾ ಹೇಳು ಹೇಳು.
ಸೈಲೆಂಟ್ ಆಗೋದ್ರು.
ಅಷ್ಟೊತ್ತಿಗೆ ಸ್ಟಾರ್ಟಿಂಗಿಂದ ಹೇಳು.
ಅಷ್ಟೊತ್ತಿಗೆ ಇವಳು ಸೈಲೆ ಅಷ್ಟೊತ್ತಿಗೆ ಇವಳು ಅಹ ಅಂತ ಕೆಮ್ಮಿದ್ಲು.
ಹ್ಮ್
ಸೈಲೆಂಟ್ ಆಗೋದ್ರು. ಇವಳು ಗುರಾಯಿಸಿ ನೋಡ್ತಿದ್ಲು.
ಹ್ಮ್ ಇವಳು ಫಸ್ಟಿಂದ ಹೇಳ್ತಾಳ, ಸೆಕೆಂಡಿಂದ ಹೇಳ್ತಾಳ. ಆಕ್ಷನ್.
ಅದಕ್ಕೆ
ಅದಕ್ಕೆ ಅವ್ರು ಫೋಟೋ ತೆಗ್ದಿದ್ದು. ಆಕ್ಷನ್.
ದಿವಸದಲ್ಲಿ ವಾಪಸ್ ಬಂದ್ಬಿಡ್ತಾರೆ.
ಬಿಡಿಸ್ಕೊಂಡು ಏನು ಮಾವನ ಮನೆಗೆ ಹೋಗಿರೋದಾ? ರೆಡಿ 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 ನೋಡ್ತಾ ಇರು. ಆಕ್ಷನ್.
ಕಂಪ್ಲೇಂಟ್ ಕೊಟ್ರೆ ಎರಡು ದಿವಸದಲ್ಲಿ ವಾಪಸ್ ಬಂದ್ಬಿಡ್ತಾರೆ.
ಬಿಡಿಸಿ ಬಿಡಿಸ್ಕೊಂಡು ಮಾವನ ಮನೆಯಿಂದಲ್ಲ,
ಕಂಪ್ಲೇಂಟ್ ಕೊಟ್ರೆ ಬಿಡ್
ಎರಡು ದಿನದಲ್ಲಿ ಬಿಡಿಸ್ಕೊಂಡು ವಾಪಸ್ ಬರ್ತಾರೆ. ಆಕ್ಷನ್.
ಕಂಪ್ಲೇಂಟ್ ಕೊಟ್ರೆ ಎರಡು ದಿವಸದಲ್ಲಿ.
Ready ready ready. Action. ಸ್ಟೇಷನ್ವರೆಗೂ ಹೋಗಿ ಬಂದಿದ್ದೀವಲ್ಲ,
ಸ್ಟೇಷನ್ವರೆಗೂ ಹೋಗಿ ಬಂದಿದ್ದೀವಲ್ಲ, ಸ್ಟೇಷನ್ವರೆಗೂ ಹೋಗಿ ಬಂದಿದ್ದೀವಲ್ಲ, ನೋಡೇ ಬಿಡೋಣ ಅಂತ ಇನ್ನೂ ಜಾಸ್ತಿ ಮಾಡ್ತಾರೆ.
ಹೋಗಿ ಬಂದಿದ್ದೀವಲ್ಲ, ನೋಡೇ ಬಿಡೋಣ ಅಂತ ಇನ್ನೂ ಜಾಸ್ತಿ ಮಾಡ್ತಾರೆ. ಹಾ, ಸ್ಟೇಷನ್ವರೆಗೂ ಹೋಗಿ ಬಂದಿದ್ದೀವಲ್ಲ, ನೋಡೇ ಬಿಡೋಣ ಅಂತ ಇನ್ನೂ ಜಾಸ್ತಿ ಮಾಡ್ತಾರೆ. ರೆಡಿ ರೆಡಿ.
ಸ್ಟೇ ಅಲ್ಲಿ ಹೋಗಿ ಬಂದಿದ್ದೀವಲ್ಲ,
ಓ ದೇವರೇ, ನಿಮ್ಗೆ ಕನ್ನಡದಲ್ಲೂ ಹೇಳಿದ್ರು ಗೊತ್ತಾಗ್ತಾ ಇಲ್ವಲ್ಲ.
ಸ್ಟೇಷನ್ವರೆಗೂ ಹೋಗಿ ಬಂದಿದ್ದೀವಲ್ಲ.
ಓ ಸ್ಟೇಷನ್ವರೆಗೂ ಅಂತ
ಸ್ಟೇಷನ್ ಇಂದ ಸ್ಟೇಷನ್ವರೆಗೂ ಹೋಗಿ ಬಂದಿದ್ದೀವಲ್ಲ, ಜಾಸ್ತಿ ಇನ್ನೂ ಜಾಸ್ತಿ ಸ್ಟೇಷನ್ ಅಯ್ಯೋ
ಸ್ಟೇಷನ್ವರೆಗೂ ಹೋಗಿ ಬಂದಿದ್ದೀವಲ್ಲ ಅಂತ ಇನ್ನೂ ಜಾಸ್ತಿ ಮಾಡ್ತಾರೆ.
ಸ್ಟೇಷನ್
ಅಂದ್ರೆ ಹೆಂಗ್ ಗೊತ್ತಾ, ಎರಡು ಹೊಡೆದಿದ್ಯಲ್ಲ ಇರು ನಿನ್ಗೆ ಮಾಡ್ತೀನಿ ಅಂತ ಹೇಳಲ್ವಾ, ಹಂಗೆ ಸ್ಟೇಷನ್ವರೆಗೂ ಹೋಗಿ ಬಂದಿದ್ದೀವಲ್ಲ ಅಂತ ಇನ್ನೂ ಜಾಸ್ತಿ ಮಾಡ್ತಾರೆ.
ಬಂದಿದ್ದೀವಲ್ಲ, ಇನ್ ಜಾಸ್ತಿ ಮಾಡ್ತಾರೆ. ಸ್ಟೇಷನ್ವರೆಗೂ ಹೋಗಿ ಬಂದಿದ್ದೀವಿ ಅಂತ
ಬಂದಿದ್ದೀವಲ್ಲ ಕಣೆ,
ಸ್ಟೇಷನ್ವರೆಗೂ ಹೋಗಿ ಬಂದಿದ್ದೀವಿ ಸ್ಟೇಷನ್ವರೆಗೂ ಹೋಗಿ ಬಂದಿದ್ದೀವಲ್ಲ ಅಂತ ಇನ್ನೂ ಜಾಸ್ತಿ ಮಾಡ್ತಾರೆ. ಅದಕ್ಕೆ ನಾನು ಅವರಿಂದ ದೂರ ಇರೋದು.
ಅದಕ್ಕೆ ನಾನು ಅವರಿಂದ ದೂರ ಇರೋದು. ಸ್ಟೇಷನ್ವರೆಗೂ ಹೋಗಿ ಬಂದ್.
ರೋಲಿಂಗ್.
ಆಕ್ಷನ್.
ಸ್ಟೇ ಸ್ಟೇಷನ್ ಓಕೆ ಮ್ಯಾಮ್.
ಸ್ಟೇಷನ್ವರೆಗೂ ಹೋಗ್. ಆಕ್ಷನ್.
ಸ್ಟೇಷನ್ವರೆಗೂ ಹೋಗಿ ಬಂದ್
ಯಾವ ಕಾಲದಲ್ಲಿದ್ದೀರಾ? ಅವ್ರನ್ನ ನೋಡಿ ಯಾಕೆ ಹೆದರ್ಕೊ?
ಹಾ, ಅದೇ ಡೈಲಾಗ್, ಹೋಗ್ ಹೋಗ್ ಹೇಳು. ಆಕ್ಷನ್.
ಪ್ಲೀಸ್ ಅಮ್ಮನ ಹತ್ರ ಮಾತ್ರ ಹೇಳ್ಬೇಡಿ, ನಮ್ಮಿಂದ ಮನೆಗೂ ಚಿಂತೆ.
ಮನೆಗೆ ಚಿಂತೆನಾ? ಮನೆಗೆ ಚಿಂತೆ ಮಾಡ್ಕೊಳತ್ತೆ, ಅದಕ್ಕೆ ಜೀವ ಇದೆಯಾ?
ಹ್ಮ್ ಏನದ ಮ್ಯಾಮ್, ಏನದ ಕಾಲದಲ್ಲಿದ್ದೀರಾ ಅವ್ರಿಂದ ನಾ.
ಅಬ್ಬಾ, ಮರಕ್ ಚಿಂತೆ, ಮನೆ ಚಿಂತೆ. ಈ
ಅವ್ರಿಗೆ ನಾವ್ಯಾಕೆ?
ನೀನ್ ಹೇಳು ಅಕ್ಕ, ಯಾವ ಕಾಲದಲ್ಲಿದ್ದೀರಾ ಹೇಳು.
ಅಕ್ಕ, ಯಾವ ಕಾಲದಲ್ಲಿ ಇದ್ದೀರಾ?
ಅವ್ರಿಗೆ ಯಾಕೆ ಹೆದರ್ಬೇಕು? Ready, okay okay, ready ready ready.
ಅವ್ರಿಗೆ ಯಾಕೆ ಹೆದರ್ಬೇಕು?
ಅವಳಿಗೆ ಲೇಟ್ ಆಗತ್ತೆ, ಆಟ ಆಡ್ಕೊಂಡಿರಕ್ಕೆ ಟೈಮ್ ಇಲ್ಲ. ರೆಡಿ.
ಪ್ಲೀಸ್ ಅಮ್ಮನ ಹತ್ರ ಮಾತ್ರ ಹೇಳ್ಬೇಡಿ, ನಮ್ಮಿಂದ ಮನೆಯವ್ರಿಗೂ ಚಿಂತೆ.
ಹಾ, ನೋಡ್ತಾ ಇರಿ. ಆಕ್ಷನ್.
ಪ್ಲೀಸ್
ಮಾನಿಟರ್ ಬಿಡು ಅಕ್ಕ, ಒಳ್ಳೇದೇ ಆಯ್ತಲ್ಲ.
ಹಾ,
ಚೆನ್ನಾಗ್
ನಾಲ್ಕು ಜನ ಹುಡುಗರನ್ನ ಕರ್ಕೊಂಡೋಗಿ
ನಾಲ್ಕು ಜನ ಹುಡುಗರನ್ನ ಕರ್ಕೊಂಡೋಗಿ ಚೆನ್ನಾಗ್ ಚೆನ್ನಾಗಿ ಬಾರ್ಸಿದ್ರೆ ಗೊತ್ತಾಗುತ್ತೆ.
ಚೆನ್ನಾಗಿ ಬಾರಿಸಿದ್ರೆ ಗೊತ್ತಾಗುತ್ತೆ. ಬಿಡುವಕ್ಕ ಒಳ್ಳೇದಾಯ್ತಲ್ಲ.
ಬಿಡು ಅಕ್ಕ, ಒಳ್ಳೇದೇ ಆಯ್ತು.
ನೋಡ್ತಾ ಇರಿ ಇಲ್ಲಿ ಇಬ್ರು, ನನ್ನನ್ನು ನೋಡ್ಬಾರ್ದು ಅಲ್ಲಿಯ. ಯಾವುದೋ ಗ್ಯಾಪಲ್ಲಿ ಟೇಕ್ ತಗೋತಾ ಇರ್ತೀನಿ ನಾನು.
ಬಿಡು ಅಕ್ಕ,
ಆಕ್ಷನ್.
ಬಿಡು ಅಕ್ಕ, ಒಳ್ಳೇದೇ.
ಇರು ಇರು, ಎಷ್ಟು ಮಾನಿಟರ್ ಬರ್ತೀಯ ಆನ್ ಆದ್ಮೇಲೆ? ಮಾಡ್ಕೊ ಮಾಡ್ಕೊ. ಬಿಡುವಕ್ಕ ಒಳ್ಳೇದಾಯ್ತಲ್ಲ.
ಬಿಡು ಅಕ್ಕ, ಒಳ್ಳೆ.
ನಾಲ್ಕು ಜನ ಹುಡುಗರ್ನ ಕರ್ಕೊಂಡೋಗಿ
ಬಿಡುವಕ್ಕ ಒಳ್ಳೇದಾಯ್ತು,
ಬಿಡು ಅಕ್ಕ ಒಳ್ಳೇದಾಯ್ತು. ನಾಲ್ಕು ಜನ ಹುಡುಗರ್ನ ಕರ್ಕೊಂಡೋಗಿ ಹೊಡೆದ್ರೆ
ಹೊಡ್ಸಿದ್ರೆ ಗೊತ್ತಾಗುತ್ತೆ. ಆ್ಯಕ್ಷನ್.
ಬಿಡು ಅಕ್ಕ ಒಳ್ಳೆ
ಆ ಇವಳು ಕೈಯೊಂದು ಹಿಂಗೆ ಬಂತು. ರೆಡಿ, ಆ್ಯಕ್ಷನ್.
ಬಿಡು ಅಕ್ಕ ಒಳ್ಳೇದಾಯ್ತು. ನಾಲ್ಕು ಜನ ಹುಡುಗರ್ನ ಕರ್ಕೊಂಡೋಗಿ ಓಡಿಸಿದ್ರೆ
ನಾಲ್ಕು ಜನ ಹುಡುಗರನ್ನ ಕರ್ಕೊಂಡು ಹೋಗಿ ಚೆನ್ನಾಗಿ ಹೊಡ್ಸಿದ್ರೆ ಗೊತ್ತಾಗುತ್ತೆ. ಆ್ಯಕ್ಷನ್.
ಬಿಡು ಅಕ್ಕ ಒಳ್ಳೆ ಯಾವ ಹೆಣ್ಮಕ್ಳು ಓಡ್ದಾರ ತರ ಆಗುತ್ತೆ.
ಓಡಾಡದೆ ಇರೋ ಥರ. ಆ್ಯಕ್ಷನ್.
ಇಲ್ಲಾಂದ್ರೆ ಆ ರೋಡಲ್ಲಿ.
ಆ್ಯಕ್ಷನ್.
ಇವತ್ತಲ್ಲ ನಾಳೆ ಅವ್ರಿಗೆ ಯಾರಾದ್ರೂ
ಬುದ್ಧಿ ಕಲ್ಸೇ ಕಲಿಸ್ತಾರೆ ನೋಡ್ತೀರಿ. ಆ್ಯಕ್ಷನ್.
ಇವತ್ತಲ್ಲ ನಾಳೆ ಅವ್ರಿಗೆ ಯಾರಾದ್ರೂ ಒಬ್
ಯಾರಾದ್ರೂ ಒಬ್ರಲ್ಲ ಎಲ್ರು, ಇವತ್ತಲ್ಲ ನಾಳೆ ಅವ್ರಿಗೆ ಯಾರಾದ್ರೂ ಬುದ್ಧಿ ಕಲ್ಸೇ ಕಲಿಸ್ತಾರೆ.
ಕಲ್ಸೆ ಕಲ್ ಇವತ್ತಲ್ಲ ನಾಳೆ ಅವ್ರಿಗೆ ಯಾರಾದ್ರೂ ಬುದ್ಧಿ ಕಲ್ಸೆ ಕಲ್
ಆ್ಯಕ್ಷನ್. ರೆಡಿ ರೆಡಿ. ಆ್ಯಕ್ಷನ್.
ಇವತ್ತಲ್ಲ ನಾಳೆ ಅವ್ರಿಗೆ ಯಾರಾದ್ರೂ ಒಬ್ರು
ರೆಡಿ. ಏನು ಒಬ್ರನ್ನ ಹಿಡ್ಕೊಂಡ್ಬಿಟ್ಟಿಯಾ?
ಇವತ್ತ
Ready ready.
ಇವತ್ತಲ್ಲ ನಾಳೆ ಅವ್ರಿಗೆ
ಅವ್ರಿಗೆ ಯಾರಾದ್ರೂ ಬುದ್ಧಿ ಕಲ್ಸೇ ಕಲಿಸ್ತಾರೆ ಕಣೆ ಡೈರೆಕ್ಟು. ಆ್ಯಕ್ಷನ್.
ಇವತ್ತಲ್ಲ ನಾಳೆ ಅವ್ರಿಗೆ ಯಾರಾದ್ರೂ ಬುದ್ಧಿ ಕಲ್ಸೆ ಕಲ್ಸ್
ರೆಡಿ. ನಿಮ್ಮನ್ನು ನೋಡ್ಬಿಟ್ರೆ ಆ್ಯಕ್ಟಿಂಗ್ ಸೇರೋರು ಸೇರಲ್ಲ, ಇಷ್ಟು ಕರ್ಮ ಇದೆ ಇದ್ರದ್ದು ಅಂತ. ಥೂ, ನೋಡ್ತಾ ಇರಿ ನೋಡ್ತಾ ಇರಿ. ಆ್ಯಕ್ಷನ್.
ಇವತ್ತಲ್ಲ ನಾಳೆ ಅವ್ರಿಗೆ ಯಾರಾದ್ರೂ ಬುದ್ಧಿ ಕಲ್ಸೆ ಕಲಿಸ್ತಾರೆ.
ನೋಡ್ತೀರಿ. ಆ್ಯಕ್ಷನ್.
ಇವತ್ತಲ್ಲ ನಾಳೆ ಅವ್ರಿಗೆ ಯಾರಾದ್ರೂ ಬುದ್ಧಿ ಕಲ್ಸೆ ಕಲಿಸ್ತಾರೆ.
ನೋಡ್ತೀರಿ ಅಂತ ಹೇಳಬೇಕು. ಓ ದೇವರೇ, ಅದೇ ಎಲ್ಲ ಅನ್ಕೊಳ್ಳೋದ್ರಲ್ಲೇ ಜೀವನ ಮುಗ್ದೋಯ್ತು.
ಇವ್ರೇ ಅನ್ಕೊಂಡೆ.
Ready ready. Action.
ಇವತ್ತಲ್ಲ ನಾಳೆ ಅವ್ರಿಗೆ ಹೇಳಿ
ನೋಡ್ತಾ ಇರಿ. ಆ್ಯಕ್ಷನ್. ಇರಿ ಇರಿ, ಕೈಯೆಲ್ಲ ಅರ್ಜೆಂಟು, ರೋಲ್ ಇದೆ, ರೋಲಿಂಗ್ ಇದೆ. ಆ್ಯಕ್ಷನ್.
ಹೇಳಿದಕ್ಕೆ ತುಂಬಾ thanks, ಬರ್ತೀನಿ.
ಯಾಕೆ ಹುಷಾರಿಲ್ವಾ? ಜ್ವರ ಬಂದ್ಬಿಡ್ತಾ? ಜೋರು. Ready ready. Action. ನೋಡ್ತಾ ಇರಿ. ಆ್ಯಕ್ಷನ್.
ಹೇಳಿದ್ದಕ್ಕೆ ತುಂಬಾ thanks, ಬರ್ತೀನಿ.
ಸರಿ ಅಕ್ಕ.
ಓ, ಆಲಿಯಾ ಏನೋ ವಿಚಿತ್ರವಾಗಿ ನೋಡ್ತಿದ್ದಾಳೆ. ಮನುಷ್ಯರು ಕಣೆ, ಐಶ್ವರ್ಯ ಅವಳು.